ಮಾನ್ಯ ಶಾಸಕರು ಆಗಮಿಸಿ ಶುಭಾಶಂಸನೆಯನ್ನು ಮಾಡುವುದರ ಮೂಲಕವಾಗಿ ಹಲಸು ಅಭಿವೃದ್ಧಿಗೆ ಅವರದ್ದೇ ಆದಂತಹ ಯೋಚನೆಗಳನ್ನು, ಯೋಜನೆಗಳನ್ನು ನಮ್ಮ ಮುಂದೆ ಹಂಚಿಕೊಂಡಿದೆ. ಮಾವು ಹಲಸುಗಳ ಬಗ್ಗೆ ತುಂಬ ಒಲವನ್ನು, ಪ್ರೀತಿಯನ್ನು ಇಟ್ಟುಕೊಂಡಂತಹ ಶ್ರೀಯುತ ಅಶೋಕ್ ಕುಮಾರ್ ರೈಯವರಿಗೆ ಹಲಸು ಹಣ್ಣು ಮೇಳದ ಬಂಟ್ವಾಳ ತಾಲೂಕಿನ ಉಬರು ಮುಳಿಯ ಹಲಸು ಸ್ನೇಹಿ ಕೂಟ ಎರಡು ಸಾವಿರದ ಹನ್ನೊಂದರಿಂದ ಸಕ್ರಿಯ. ಹಲಸು, ಗೆಡ್ಡೆ ತರಕಾರಿ, ತರಕಾರಿ, ಮಾವು, ಕಾಡು ಮಾವು, ಪುನರ್ಪುಳಿ, ಚಳಿಗಾಲದ ತರಕಾರಿ, ಸಿರಿಧಾನ್ಯ, ಸೊಪ್ಪು ತರಕಾರಿಗಳು, ಹಣ್ಣುಗಳ ಫಲಾಹಾರ, ಹೀಗೆ ಅನ್ಯಾನ್ಯ ಕಾರ್ಯಕ್ರಮಗಳನ್ನು ಒಂದು ಗ್ರಾಮ ಮಟ್ಟದಲ್ಲಿ, ಗ್ರಾಮ ಮಟ್ಟದ ವ್ಯಾಪ್ತಿಯಲ್ಲಿ ನಡೆಸಿದೆ. ಹಲಸು ಮತ್ತು ಮಾವಿನ ರುಚಿ ನೋಡಿ ತಳಿ ಆಯ್ಕೆ ಮೂಲಕ ಸುಮಾರು ಐವತ್ತಕ್ಕೂ ಮಿಕ್ಕಿ ತಳಿಗಳು ಅಭಿವೃದ್ಧಿಗೊಂಡು ಕೃಷಿಕರ ತೋಟದಲ್ಲಿ ಬೆಳೆದಿವೆ. ಹಲಸಿನ ತೋಟಗಳು ಎದ್ದಿವೆ. ಮೌಲ್ಯವರ್ಧಿತ ಉತ್ಪನ್ನಗಳು ಸಿದ್ಧಗೊಂಡಿವೆ. ಸುಮಾರು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಉತ್ತಮ ಹಲಸು ಮಾವುಗಳನ್ನು ಕೃಷಿಕರೇ ಆಯ್ಕೆ ಮಾಡಿಕೊಂಡಿರುವುದು ವಿಶೇಷ. ಸಂಪರ್ಕಕ್ಕೆ ಬಂದ ಅನೇಕ ಮನೆಗಳಲ್ಲಿ ಹಲಸು, ಮಾವು, ಸಿರಿಧಾನ್ಯ ಹೀಗೆ ಖಾದ್ಯಗಳಿಗೆ ಮೊದಲ ಮಣೆ. ಸದ್ದಿಲ್ಲದೆ ದಶಕಕ್ಕೂ ಮಿಕ್ಕಿ ಕಲಾಪಗಳನ್ನು ನಡೆಸುವ ಸಂದರ್ಭ
ನಾ ಕಾರಂತ್ ಪೇರಾಜೆ ಅವರು ಬರೆದಿರುವಂತಹ ಈ ಪುಸ್ತಕವನ್ನು ಅನಾವರಣಗೊಳಿಸಲು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ ಶ್ರೀ ಪಡಾರು ರಾಮಕೃಷ್ಣ ಶಾಸ್ತ್ರಿ ಅವರು, ಪ್ರಕಾಶಕರು, ಅಡಿಕೆ ಪತ್ Adikepatrike Puttur. ನಿಮ್ಮನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೀವಿ.
ಪಟ್ಟವರಲ್ಲ, ಆದಷ್ಟು ಹಿಂಬದಿ ಸೀಟಿನಲ್ಲಿ ಇದ್ದಷ್ಟು ಅವರಿಗೆ ಸಂತೋಷ. ಮೊದಲು ಅಂಚೆ ಕಚೇರಿಯಲ್ಲಿ ಸರ್ವಿಸ್ ಮಾಡ್ತಾ ಈಗ ನಿವೃತ್ತಿಯನ್ನು ಪಡೆದಿದ್ದಾರೆ. ಈ ಶಿವರಾಮ್ ಎಸ್ ಆರ್ ಅಂತ ಅವರ ಕಾವ್ಯನಾಮ. ಅಡಿಕೆ ಪತ್ರಿಕೆಯ ಮುಖಪಟವನ್ನು ಕಳೆದ ಮೂವತ್ತು ವರ್ಷಗಳಿಂದ ರಚಿಸ್ತಾ ಬಂದವರು. ಈ ಪುಸ್ತಕದ ಮುಖಪಟವನ್ನು ವಿನ್ಯಾಸಿಸಿದವರು ಎ ಶಿವರಾಮ್. ಹಾಗಾಗಿ ದಯವಿಟ್ಟು ಶಿವರಾಮ್ ಅವರು ವೇದಿಕೆಗೆ ಬರಬೇಕು.
ಫಸ್ಟ್ ಟ್ರಸ್ಟ್ ಪುತ್ತೂರು ಇದರ ಪ್ರಕಾಶ್.
ನಾನು ಇವಾಗ ಕೆಲವು ಕಡೆ ಹೋದಲ್ಲಿ ಕೆಲವು ಅತ್ಯಂತ ಗೌರವಾನ್ವಿತರ ಮನೆಗೆ ನಾನು ಹೋಗಿದ್ದೆ. ಉದ್ಯಮಿಗಳು ಗೌರವಾನ್ವಿತರ ಮನೆಗೂ ನಾನು ಹಿಂದೆ ಮುಂದೆ ಒಂದು ಹತ್ತು ಒಂದು ವಾರದ ಮೊದಲು ಹೋಗಿದ್ದೆ. ಹೋಗುವಾಗ ಅವರು ತಿನ್ನಲಿಕ್ಕೆ ಕೊಟ್ಟದ್ದು ಹಲಸಿನ ಹಣ್ಣು. ಅದನ್ನು ತೆಗೀಲಿಕ್ಕೆ ಸ್ವಲ್ಪ ಕಷ್ಟ, ಆದ್ರೆ ಅವರು ತಿನ್ಲಿಕ್ಕೆ ಕೊಟ್ಟರೆ ಅದಕ್ಕಿಂತ ಸಂತೋಷ ಅಂತ ಹೇಳಿದ್ರೆ ಕೆಳಗೆ ಇಟ್ಟರೆ ಅದನ್ನು ತಿಂತಾನೆ ಇರುದು. ಗೇರು ಬೀಜ ಹಲಸಿನ ಹಣ್ಣು ಎದುರುಗಡೆ ಇಟ್ಟರೆ ಆಯ್ತು. ಈಗ ನಾವಿಲ್ಲಿ ಒಂದೊಂದು ಪೀಸ್ ತಿನ್ನುವಾಗ ನಿಮಗೆಲ್ಲ ಬಾಯಲ್ಲಿ ನೀರು ಬಂದಿದೆ ಎದುರುಗಡೆ ಗೊತ್ತಾದ್ರೆ ಎಂಕ್ಲೆಗಳ ಇಜ್ಜ ಅಂತ ಕೇಳಿದ್ರು. ಅಂದ್ರೆ ಹಲಸಿನ ಹಣ್ಣಿನ ಅದರ ಒಂದು ರುಚಿ ಅಂತ ಹೇಳಿದ್ರೆ ಕಟ್ ಮಾಡಿ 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 ಅದನ್ನು ಕೊಯ್ಯುವಂಥದ್ದು. ನಾನು ಕೂಡಲೇ ಕಾರ್ ನಿಲ್ಲಿಸಿ ಹೇಳಿದೆ, ನಿಮಗೆ ಏನು ಕೊಡ್ತಾರೆ ಇದಕ್ಕೆ ಮಾವಿನ ಹಣ್ಣು ಕೊಯ್ಲಿಕ್ಕೆ ಪರ್ಮಿಷನ್ ಆದೇಶ ಕೊಟ್ಟದ್ದು ಯಾರು? ನಮಗೆ ಕಮಿಷನರ್ ಕೊಟ್ಟದ್ದು ಅಂತ ಹೇಳಿದ್ರು. ಕಮಿಷನರ್ಗೆ ಫೋನ್ ಮಾಡಿ ಕೂಡಲೇ ಹೇಳಿದೆ, ಅವರ ಟೆಂಡರ್ ಅನ್ನು ಕ್ಯಾನ್ಸಲ್ ಮಾಡಿ, ಯಾರು ಕೂಡ ಇನ್ನೇ ಮುಂದೆ ಸರ್ಕಾರಿ ಜಾಗದಲ್ಲಿರುವಂಥ ಕಾಡಿನಲ್ಲಿರುವಂಥ ಮಾವಿನ ಮಿಡಿಗಳನ್ನು ಕೊಯ್ಲಿಕ್ಕಿಲ್ಲ. ಅದು ಒಂದು ನಮಗೆಲ್ಲ ತಿನ್ಲಿಕ್ಕೆ ಬೇಕು, ಅದರಲ್ಲಿ ಹಣ್ಣಾಗಿ ಬಿದ್ದದ್ದು. ನಾವು ಮೊದಲು ಮಾವಿನ ಹಣ್ಣು ಎಷ್ಟು ತಿನ್ನೋದು ಚಂಡ್ರುಲಿ ಅಂತ ಹೇಳಿದ್ರೆ ಬಾರಿ ನಾವು ಎಷ್ಟು ತಿಂತ ಇದ್ವಿ. ಈಗ ಎಲ್ಲಿದೆ ಮಿಡಿ ಆದ್ರೆ ಅದನ್ನು ಕುತ್ತಿ ಮುಂದೆ ಮಿಡಿಯೂ ಇಲ್ಲ ಹಣ್ಣು ಇಲ್ಲ. ಈಗಿನ ಮಕ್ಕಳಿಗೆ ಏನು ಅಂತ ಗೊತ್ತಿಲ್ಲ. ಹಾಗೆ ಮಾಡಿ ಮಾವಿನ ಮಿಡಿಯನ್ನು ಕೊಯ್ಯುವುದನ್ನು ನಿಲ್ಲಿಸಿದ್ದು ಇಡೀ ಕರ್ನಾಟಕದಲ್ಲಿ ಕೂಡ ಹೆಸರುವಾಸಿಯಾಗಿ ಸುಮಾರು ಎಂಟು ಲಕ್ಷ ಜನ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ ಕೊಟ್ಟು.
ಇದ್ರೆ ಮಾತ್ರ, ಇಲ್ಲದ್ರೆ ನಿಮ್ಮ ಹೆಸರು ಮೇಲೆ ಬರ್ದಿಡಿ, ನಿಮ್ಮ ಹೆಸರು ಬರ್ದಿಡಿ. ಒಂದು ಯಾರು ಹೆಚ್ಚು ಹಲಸಿನ ಹಣ್ಣಿನ ಐಟಮ್ ಅನ್ನು ಬರೀತೀರಿ ಅಂತೇಳಿ. ಈಗ ಏನು ಬರ್ಲಿಕ್ಕಿಲ್ಲ, ಈಗ ಏನು ಬರ್ಲಿಕ್ಕಿಲ್ಲ, ನೋ. ಹಾ, ಖಾಲಿ ಇರ್ಬೇಕೀಗ. ಏನು ಗೊತ್ತಾಯ್ತಾ ಹೇಳಿದು? ಹಲಸಿನ.
ಹಲಸು ಸ್ನೇಹಿ ಕೂಟ ಎಂಬ ಕಲ್ಪನೆ ನಾವು ಈ ಕಾರ್ಯಕ್ರಮಗಳನ್ನು ಪ್ರಾರಂಭ.
ಎಲ್ಲ ಫಲಪ್ರಿಯರಿಗೆ ಸ್ವಾಗತ ಸುಸ್ವಾಗತ. ಹಣ್ಣು ಮೇಳದ ವಿದ್ಯುಕ್ತ ಚಾಲನೆಗಾಗಿ ವೇದಿಕೆ ಸಿದ್ಧಗೊಂಡಿದೆ. ಪ್ರತಿಷ್ಠಿತ ಕ್ಯಾಂಪೋ ಸಂಸ್ಥೆಯ ಅಧ್ಯಕ್ಷ ಶ್ರೀಯುತ ಕಿಶೋರ್ ಕುಮಾರ್ ಕೊಡ್ಗಿಯವರ ಸಭಾಧ್ಯಕ್ಷತೆಯಲ್ಲಿ ಪುತ್ತೂರಿನ ಶಾಸಕರಾದಂತಹ ಶ್ರೀಯುತ ಅಶೋಕ್ ಕುಮಾರ್ ರೈಯವರು ಶುಭ ಚಾಲನೆ ಮಾಡಲಿಕ್ಕಿದ್ದಾರೆ. ಹಲಸು ಸ್ನೇಹಿ ಕೂಟದ ಯಶದ ಹಿನ್ನೋಟ ಫಲಪ್ರದ ಕೃತಿಯನ್ನು ಶ್ರೀಯುತ ಪಡಾರು ರಾಮಕೃಷ್ಣ ಶಾಸ್ತ್ರಿಯವರು ಮಾಡಲಿಕ್ಕಿದ್ದಾರೆ. ಭಾರತೀಯ ಗೇರು ಸಂಶೋಧನಾಲಯ ಪುತ್ತೂರು ಇದರ ನಿರ್ದೇಶಕರಾದಂತಹ doctor Dinakara Adiga, Puttur G L Acharya jewellers ಇದರ ಮಾಲಕರಾದಂತಹ ಲಕ್ಷ್ಮೀಕಾಂತ ಆಚಾರ್ಯ, ಹಲಸು ಸ್ನೇಹಿ ಕೂಟದ ಶ್ರೀ ಮುಳಿಯ ವೆಂಕಟಕೃಷ್ಣ ಶರ್ಮಾ ಇವರನ್ನೆಲ್ಲ ಆಯೋಗ ಹದಿನೈದು ವರ್ಷಗಳ ಹಿಂದೆ ಆರಂಭಿಸಿದಂತ ಒಂದು ಹಲಸು ಆಂದೋಲನ ಏನಿದೆ, ಆ ಆಂದೋಲನದ ಒಂದು ಪರಿಣಾಮದ ಮೂರ್ತ ರೂಪ ಅಂತ ಹೇಳುವ ರೀತಿಯಲ್ಲಿ ಈ ಹಲಸು ಮೇಳಗಳು ಇವತ್ತು ಸಂಪನ್ನವಾಗ್ತವೆ. ಒಂದು ಆಂದೋಲನ ಗರಿಷ್ಠವಾಗಿ ಏನನ್ನು ಕಟ್ಟಿಕೊಡಬಹುದು, ಎಷ್ಟನ್ನು ಕಟ್ಟಿಕೊಡಬಹುದು ಅಂತ ಹೇಳುವುದಕ್ಕೆ ಇಲ್ಲೆಲ್ಲ ಇರುವಂತಹ ಉತ್ಪನ್ನಗಳೇ ಸಾಕ್ಷಿಯಾಗಿವೆ. ಆರಂಭದಲ್ಲಿ ಆಂದೋಲನದ ಯಶೋಗಾಥೆಗಳನ್ನು ಬರೀತಾ ಬರೀತಾ ಇದನ್ನು ಹಬ್ಬಿಸ್ತಾ ಹೋದ ಹಾಗೆ ಬರೀ ಹಲ್ವಾ, ಚಿಪ್ಸು, ಉಂಡ್ಲುಕ ಈ ಇತ್ಯಾದಿ ಕೆಲವೇ ಸೀಮಿತ ಖಾದ್ಯಗಳಿಗೆ ಸೀಮಿತವಾದಂತಹ ಹಲಸು ಇವತ್ತು ಅದು ಮಾರುಕಟ್ಟೆಗೆ ಪ್ರವೇಶಿಸಿದೆ ಎನ್ನುವಾಗ ಬಹಳ ಸಂತೋಷವಾಗ್ತದೆ. ಆ ಕಾಲಘಟ್ಟದಲ್ಲಿ ಅದನ್ನೊಂದು ಬಡವರ ಹಣ್ಣು ಅಂತ ಹೇಳಿ ಒಂದು ನಿಕೃಷ್ಟ ಯಾವುದೋ ಒಂದು ರೀತಿಯ ಆ ಒಂದು ನೆಗೆಟಿವ್ ಮೈಂಡ್ ಸೆಟ್ ಏನಿದೆ, ಆ ಮೈಂಡ್ ಸೆಟ್ ಈಗ ಇಲ್ಲ ಅಂತ ಹೇಳುವಂಥದ್ದು ಬಹಳ ಸಂತೋಷದ ವಿಷಯ. ಅಂದು ಆರಂಭಿಸಿದಂತಹ ಆಂದೋಲನ ಇಂದು ಕೇರಳ, ಕರ್ನಾಟಕಾದ್ಯಂತ ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಕೂಡ ಹಲಸಿಗೆ ಮಾನ ಬಂದಿರುವಂಥದ್ದು ಬಹಳ ಗುರುತರವಾದಂತಹ ವಿಚಾರ. Navateja Puttur, G L Acharya jewellers Puttur, Adikepatrike Puttur ಹಾಗೂ ಜೆ ಸಿ I Puttur ಹಮ್ಮಿಕೊಂಡಿರುವಂತಹ ಈ ಹಣ್ಣಿನ ಮೇಳಕ್ಕೆ ಏಳನೇ ವರ್ಷ ಇದು. ಬಂದಿರುವಂತಹ ಎಲ್ಲರನ್ನು ನಿಮ್ಮನ್ನು.